ದಯವಿಟ್ಟು ನಮ್ಮ ಹತ್ತು ಜನ ಸಾಧಕರು ತಾವೆಲ್ಲರೂ ಕೂಡ ಈ ಒಂದು ಶೋಭಾಯಾತ್ರೆಯಲ್ಲಿ ಭಾಗಿಯಾಗಬೇಕಾಗಿ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ನಮ್ಮ ಸಂಘಟಕರು ನಿಮ್ಮೆಲ್ಲರನ್ನು ಕೂಡ ಜೊತೆಯಾಗಿ ಈ ಒಂದು ಶೋಭಾಯಾತ್ರೆಯ ಮೂಲಕ ನಮ್ಮ ಸಾಧಕರನ್ನ ಸನ್ಮಾನಿಸುವ ಗೌರವದ ವೇದಿಕೆಗೆ ಕರೆತರ್ತಾರೆ. ಸೊ ನಮ್ಮ ಹತ್ತನೇ ವರ್ಷದ ಈ ಒಂದು ಸಂಭ್ರಮಾಚರಣೆಗೆ ನಾವೆಲ್ಲರೂ ಕೂಡ ಸಾಕ್ಷಿಯಾಗ್ತಾ ಇದ್ದೇವೆ ಬಂಧುಗಳೇ. ಬಂಧುಗಳೇ, ಸನ್ಮಾನದ ಪೀಠದಲ್ಲಿ ಯಕ್ಷ ಶ್ರೀರಕ್ಷಾ ಗೌರವ ಪ್ರಶಸ್ತಿಯನ್ನ ಸ್ವೀಕರಿಸುವುದಕ್ಕೆ ಶ್ರೀಯುತ ಸುಬ್ರಾಯ ಹೊಳ್ಳ ಅವರು ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಸನ್ಮಾನದ ಪೀಠದಲ್ಲಿ ಶ್ರೀಯುತ ಸುಬ್ರಾಯ ಹೊಳ್ಳರು ಸಾವಿರದ ಒಂಬೈನೂರ ಅರವತ್ತ ಐದರಲ್ಲಿ ಯಕ್ಷಗಾನದ ಪಿತಾಮಹ ಪಾರ್ವ ಪಾರ್ಥಿಸುಬ್ಬ ಹುಟ್ಟಿದ ಕಾಸರಗೋಡು ಜಿಲ್ಲೆಯಲ್ಲಿ ಕೆ ಎಸ್ ನಾರಾಯಣ್ ಹೊಳ್ಳ ಮತ್ತು ಪದ್ಮಾವತಿ ಅಮ್ಮನವರ ಮಗನಾಗಿ ಭುವಿಯ ಬೆಳಕನ್ನ ಕಂಡವರು. ಕೆ ಎನ್ ಸುಬ್ರಾಯ ಹೊಳ್ಳರು ಸರ್ಕಾರಿ ಶಿಕ್ಷಣ ವ್ಯವಸ್ಥೆಯಲ್ಲಿ ಕಲ್ತಿರುವಂತದ್ದು ಕೇವಲ ಎಂಟನೇ ತರಗತಿ. ಆದ್ರೆ ಯಕ್ಷಗಾನದ ತೆರೆದ ವಿಶ್ವವಿದ್ಯಾಲಯದಲ್ಲಿ ಕಲ್ತಿರುವಂತದ್ದು ಅಪಾರ. ಯಕ್ಷಗಾನವೇ ಬದುಕಿಗೆ ಬೆಳಕಾಗಿ ಕೈ ಹಿಡಿದು ಶ್ರೀಯುತರನ್ನ ಮುನ್ನಡೆಸಿತು. ಗುರುಗಳಾದ ಕೂಡ್ಲು ಆನಂದರು ಮತ್ತು ಕೂಡ್ಲು ನಾರಾಯಣ್ ಬಲ್ಯಾರ ಶಿಷ್ಯತ್ವವನ್ನ ಸ್ವೀಕರಿಸಿ ಯಕ್ಷಗಾನದ ಮೂಲ ಪಾಠವನ್ನ ಅಭ್ಯಾಸ ಮಾಡಿದ ಶ್ರೀಯುತರು ಬಳಿಕ ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕನೇ ಇಸವಿಯಲ್ಲಿ ಕಟೀಲು ಮೇಳಕ್ಕೆ ಪಾದಾರ್ಪಣೆಯನ್ನ ಮಾಡಿದ್ರು. ಮುಂದೆ ತೆಂಕುತಿಟ್ಟಿನ ಪ್ರಧಾನ ಮೇಳಗಳಾದ ಪುತ್ತೂರು, ಕದ್ರಿ, ಕರ್ನಾಟಕ, ಮಧೂರು, ಬಪ್ಪನಾಡು, ನಂತರ ಮರಳಿ ಮತ್ತೊಮ್ಮೆ ಕಟೀಲು, ಹೊಸನಗರ, ಎಡನೀರು, ಹನುಮಗಿರಿ, ಧರ್ಮಸ್ಥಳ ಮತ್ತು ಪ್ರಸ್ತುತ ಪಾವಂಜೆ ಮುಂತಾದ ಮೇಳಗಳಲ್ಲಿ ನಲವತ್ತ ಎರಡು ವರ್ಷಗಳ ಸುದೀರ್ಘ ಸಾರ್ಥಕ ತಿರುಗಾಟವನ್ನು ಮಾಡಿದ್ದಾರೆ. ಪ್ರಧಾನ ಕಿರೀಟ ವೇಷದ ಜೊತೆಗೆ ನಾಟಕೀಯ ವೇಷಗಳಲ್ಲಿ ಹೆಚ್ಚಿನ ಸ್ಥಿತಿಯನ್ನು ಪಡ್ಕೊಂಡವರು. ಅಗತ್ಯಕ್ಕೆ ಸ್ತ್ರೀ ವೇಷ, ಬಣ್ಣದ ವೇಷವನ್ನು ಕೂಡ ಮಾಡಿದ್ದಾರೆ. ಶ್ರೀಮತಿ ಶಾರದಾ ಇವರನ್ನ ವರಿಸಿದ ಹೊಳ್ಳರು ಹರಿನಾರಾಯಣ ಮತ್ತು ಪದ್ಮಶ್ರೀ ಎನ್ನುವ ಇಬ್ಬರು ಮಕ್ಕಳೊಂದಿಗೆ ಅವರು ಕಾಸರಗೋಡಿನವರಾದರೂ ಕೂಡ ಈಗ ನೆಲೆಸಿರುವಂತದ್ದು ಬಿ ಸಿ ರೋಡಿನಲ್ಲಿ. ಸೊ ಕಾಸರಗೋಡಿನಿಂದ ಬಿ ಸಿ ರೋಡಿನ ತನಕ ಅವರು ತಮ್ಮ ಯಕ್ಷಗಾನದ ಪಯಣದಲ್ಲಿ ಸುದೀರ್ಘ ನಲವತ್ತ ಎರಡು ವರ್ಷಗಳ ತಿರುಗಾಟವನ್ನ ಮಾಡಿದ್ದಾರೆ. ಬಂಧುಗಳೇ, ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಒಂದು ಮಾತನ್ನ ಹೇಳಬೇಕು. ಎಡನೀರು ಮೇಳದ ಆಟಗಳನ್ನ ನೋಡಿ ಮಾರು ಹೋದ ಹುಡುಗ ಈಗ ನಲವತ್ತ ಒಂದು ವರ್ಷಗಳ ತಿರುಗಾಟವನ್ನ ಮಾಡಿ ಪಾವಂಜೆ ಮೇಳದಲ್ಲಿ ಅವರೊಬ್ಬ ಸಮರ್ಥ ವೇಷಧಾರಿಯಾಗಿ ಆ ಹೆಸರನ್ನ ಪಡ್ಕೊಂಡಿದ್ದಾರೆ. ಯಕ್ಷಗಾನದಲ್ಲಿ ಒಂದು ಮಾತಿದೆ, ಹೊಳ್ಳರ ಶೈಲಿ ಎನ್ನುವಂತ ಮಾತಿದೆ. ಒಂದಷ್ಟು ಜನ ಬೇರೆ ಬೇರೆ ಶೈಲಿಯನ್ನ ಅನುಕರಣೆ ಮಾಡ್ತಾರೆ, ಆದರೆ ಹೊಳ್ಳರು ತಮ್ಮದೇ ಆದಂತ ಒಂದು ಶೈಲಿಯನ್ನ ಹುಟ್ಟು ಹಾಕಿ ಇವತ್ತು ಯಕ್ಷಗಾನದಲ್ಲಿ ಹೊಳ್ಳರ ಶೈಲಿ ಎನ್ನುವಂತಹ ಒಂದು ಬ್ರ್ಯಾಂಡ್ ಅನ್ನ ಕ್ರಿಯೇಟ್ ಮಾಡಿದ ವ್ಯಕ್ತಿಯವರು. ಅರ್ಜುನ, ಕರ್ಣ, ರಕ್ತಬೀಜ ಹೀಗೆ ಹಲವಾರು ವೇಷದಲ್ಲಿ ವೇದಿಕೆಯಲ್ಲಿ ರಾಜನಂತೆ ಮಿಂಚಿದ ಹೊಳ್ಳರಿಗೆ ಅರ್ಹವಾಗಿಯೇ ಈ ಒಂದು ಗೌರವ ಸಂತಾ ಇದೆ. ಬಂದಲೆ ತಿನ್ಪಿನ ಉಣ್ಪಿನ ಜೋಕುಲೆ ಮರ್ಲು, ಪಿರಿ ಪಿರಿ ಪಾತಿರುನ ಪ್ರಾಯದ ಮರ್ಲು, ಜವನಾದಿಗಿಡ ರೂಪದ ಮರ್ಲು, ದುಡ್ಡು ಕಾಸ್ದ ಮಾಮಲ್ಲ ಮರ್ಲು, ಆಂಡ ಎಂಕ್ಲೆಗ್ ಮೈಕಪತಿ ಬೊಕ್ಕ ಒಂಜೇ ಒಂಜಿ ಮರ್ಲು, ನಿಕಲ್ಡ ತಾಟಿಕೇನ ಮರ್ಲು. ಆಂಡ ಈ ತಾಟಿ ಎಂಕೋಸ್ಕರ ಯಕ್ಷ ಶ್ರೀರಕ್ಷಾ ಗೌರವ ಪ್ರಶಸ್ತಿ ರಡ್ಡು ಸಾವಿರದ ಇರುವತ್ತ ಐನು ಉನ್ನೆನ ಸ್ವೀಕಾರ ಮಲ್ತೊಂದಿಪ್ಪುನ ಶ್ರೀಯುತ ಸುಬ್ರಾಯ ಹೊಳ್ಳರಿಗೆ ನಿಕಲ ತಾಟಿದ ಮಾನಾದಿಗೆದ ಒಟ್ಟಿಗೆ ಒಂಜಿ ಬಂಗಾರದ ಮಾನಾದಿಗೆನು ಎಂಕಲ ಪತ್ತನೇ ವರ್ಷದ Yakshagana Abyasa Kendra U A E ನೆತ್ತ ನೆಂಪುಗು ಅರ್ಪಣೆ ಮಲ್ತೊಂದುಲ್ಲ. ಒಂದು ಬಾರಿ ಎಲ್ಲರೂ ಕೂಡ ತಮ್ಮ ಎದ್ದು ನಿಂತು ಒಬ್ಬ ಹಿರಿಯ ಕಲಾವಿದನಿಗೆ ಗೌರವ ಸಲ್ಲಿಸಿದ್ರೆ ಯಕ್ಷಗಾನಕ್ಕೆ ಅವರು ಸಲ್ಲಿಸಿದ ಸೇವೆಗೆ ನಾವು ಕೊಟ್ಟಂತ ಒಂದು ಬಲುದೊಡ್ಡ ಗೌರವ ಅಂತ ನಾವೆಲ್ಲರೂ ಕೂಡ ಭಾವಿಸ್ತೇವೆ. ಹಾಗಾಗಿ Yakshagana ಅಭ್ಯಾಸ ಕೇಂದ್ರದ ದಶಮಾನೋತ್ಸವದ ಈ ಒಂದು ವೇದಿಕೆಯಲ್ಲಿ ಕಾಸರಗೋಡು ಸುಬ್ರಾಯ ಹೊಳ್ಳರಿಗೆ ಯಕ್ಷ ಶ್ರೀರಕ್ಷಾ ಗೌರವದ ಪ್ರಶಸ್ತಿ ದುಬೈ ಡಿಪ್ಪುನ ಬಂಧುಲೆನ ಮೋಕೆದ ತಾಟಿದ ಮೂಲಕ. ಪ್ರಶಸ್ತಿಯನ್ನ ಸ್ವೀಕರಿಸಿದ ಸುಬ್ರಾಯ ಹೊಳ್ಳರು ಅಂತರಂಗದ ಮಾತುಗಳನ್ನ ಆಡಬೇಕಾಗಿ ವಿನಂತಿಸ್ತಾ ಇದ್ದೇನೆ.
ಎಲ್ಲ ಮಹನೀಯರಿಗೆ ಹೃದಯ ತುಂಬಿದ ನಮಸ್ಕಾರ ಸಲ್ಲಿಸ್ತಾ ಇದ್ದೇನೆ. ಹೃದಯ ತುಂಬಿದೆ ಇವತ್ತು. ದೀರ್ಘಕಾಲದ ತಿರುಗಾಟ ಮಾಡಿದ್ದೇನೆ, ಗೌರವಿಸುವುದಿಲ್ಲ ಅಂತಲ್ಲ. ಪರದೇಶ ಈ ನಾಡಿಗೆ ಬಂದಂತಹ ನೀವೆಲ್ಲರೂ ನಮ್ಮ ನಾಡಿನ ಕಲೆಯ ಬಗ್ಗೆ ಅತ್ಯಂತ ಪ್ರೀತಿಯುಳ್ಳವರಾಗಿ ಇಲ್ಲಿ ನಡೆಸುತ್ತಿರುವಂತಹ ಈ ಸಾಂಸ್ಥಿಕ ಕಾರ್ಯಕ್ರಮಗಳ ಮಧ್ಯೆ ನಾನು ನನ್ನ ಜೀವನಕ್ಕಾಗಿ ಅಂತಲ್ಲ, ಆಮೇಲೆ ಜೀವನಕ್ಕೆ ಅಂತ ಹಿಡ್ಕೊಂಡಂತಹ Yakshagana ರಂಗ ನನ್ನನ್ನು ಅದು ಸೆಳೆಯಿತು. ಈಗ ನನ್ನ ಜೀವನಕ್ಕಾಗಿ ನಾನು ಅದನ್ನೇ ಹಿಡ್ಕೊಂಡಿದ್ದೇನೆ. ಹಾಗಾಗಿ ನನ್ನನ್ನು ಆದರಿಸಿದ, ನನ್ನನ್ನು ಉದ್ಧರಿಸಿದ, ಅತ್ಯಂತ ಹೆಚ್ಚು ಗಣ್ಯರದ್ದಾದಂತಹ ಸಂಪರ್ಕವನ್ನು ಒದಗಿಸಿಕೊಟ್ಟಂತಹ ಈ Yakshagana ಕಲಾ ಮಾತೆ, ಈ ರಂಗವನ್ನು ನನಗೆ ಮರೆಯುವುದಕ್ಕೆ ಸಾಧ್ಯ ಇಲ್ಲ. ಆ ಮಹಾತಾಯಿಯ ಸೇವೆಯನ್ನು ಪ್ರಾಮಾಣಿಕವಾಗಿ ನಾನು ಮಾಡಿರುವುದಕ್ಕಾಗಿ ಈ ಕಾಲಕ್ಕೆ, ಅಂದ್ರೆ ನನಗೆ ಅರವತ್ತರ ಸಂಭ್ರಮ, ನಾನು ಹಾಗೆ ಹೇಳಿದ ಹಾಗೆ ಇಲ್ಲಿಯ ಕಲಿಕಾ ಅಭ್ಯಾಸ ಕೇಂದ್ರಕ್ಕೆ ದಶಮ ಸಂಭ್ರಮ, ನನ್ನ ಆತ್ಮೀಯರು, ಒಂದು ರೀತಿಯಲ್ಲಿ ನನ್ನ ಆಧಾರ ಈ ಕಾಲಕ್ಕೆ. ಸತೀಶ್ ಎಷ್ಟು ಹೇಳಿದ್ರು ಸಾಲದು. Yakshagana ರಂಗದಿಂದಲೇ ವಿರಮಿಸಲಿಕ್ಕೆ ಹೊರಟವ ನಾನು ಒಂದು ಕಾಲಕ್ಕೆ ಸಾಕು. ಆದರೆ ಈತ ತೇರಿನ ಇರುದ ಎಲ್ಲರೂ ಕೊಳ್ಳೋಡು ಬಲ್ಲೆ ಅಂತ ನನ್ನನ್ನು ಕರೆದು ನನ್ನನ್ನು ಪುನಃ ಆದರಿಸಿದಂತ ಮಹನೀಯ ಸತೀಶಣ್ಣ. ನನ್ನಂತ ಒಬ್ಬರಿಗಲ್ಲ, ಬಹಳ ಮಂದಿ ಕಲಾವಿದರನ್ನು ಆದರಿಸಿದ ಪುಣ್ಯಾತ್ಮವರು. ನಿಮಗೆ ಗೊತ್ತಿರಬೇಕು, ಅವರದ್ದಾದಂತಹ ಸೇವಾ ಪ್ರಕಲ್ಪಗಳನ್ನು ನೀವು ನೋಡಿರ್ಬೋದು. ಎಲ್ಲರೂ ಕಲೆ ಬೇಕು ಅಂತ ಹೇಳ್ತಾರೆ, ಕಲಾವಿದನ ಬಗ್ಗೆ ಯಾರು ಪರಿಗಣಿಸುವುದಿಲ್ಲ. ಕಲಾವಿದನ ಸ್ಥಿತಿ ಏನು? ಸತೀಶಣ್ಣ ಕಲೆಯೂ ಬೇಕು, ಕಲೆ ಉಳಿಬೇಕಾದ್ರೆ ಕಲಾವಿದರು ಬೇಕು ಅಂತ ಹೊರಟಂತ ಒಬ್ಬ ಪುಣ್ಯಾತ್ಮ ಮಹನೀಯ. ಹಾಗಾಗಿ ಜೊತೆಗೆ ಶ್ರೀಯುತ ದಿನೇಶ್ ಶೆಟ್ಟರು ಕೊಟ್ಟಿಂಜದವರು, ನೀವೆಲ್ಲ ಮಹನೀಯರು ಸಭೆಯಲ್ಲಿದ್ದೀರಿ. ದಿನೇಶ್ ಅಣ್ಣನ ಸಾಧನೆ ಅಮೋಘವಾದದ್ದು. ಅವರ ಜೊತೆಗೆ ಕೈ ಜೋಡಿಸಿದಂತಹ ನಿಮಗೆಲ್ಲರಿಗೂ ಪ್ರತ್ಯೇಕ ಪ್ರತ್ಯೇಕವಾಗಿ ಒಬ್ಬನ ಹೆಸರು ಹೇಳಲಿಕ್ಕೆ ನನಗೆ ಬರುವುದಿಲ್ಲ. ಎಲ್ಲರಿಗೂ ನನ್ನ ಹೃದಯ ತುಂಬಿದ ನಮಸ್ಕಾರ ಸಲ್ಲಿಸ್ತಾ ಇದ್ದೇನೆ. ಕಲಾ ಮಾತೆ ನಿಮಗೆಲ್ಲ ಇನ್ನು ಮುಂದೆಯೂ ಇಂತಹ ಒಂದು ಕಾರ್ಯಕಲಾಪಗಳನ್ನು ಮುಂದುವರಿಸುವುದಕ್ಕೆ ಬೇಕಾದಂತಹ ಕೇವಲ ಮನಸ್ಸಿದ್ರೆ ಸಾಲದು, ಸಾಂಪತ್ತಿಕವಾದಂತಹ ಶೇಷಿ ಆ ಸಾಮರ್ಥ್ಯವನ್ನು ಆ ಮಹಾತಾಯಿ ಒದಗಿಸಲಿ. ನಾನು ಅತ್ಯಂತ ಪ್ರೀತಿಯಿಂದ ಸಂತೋಷದಿಂದ ಹೃದಯ ತುಂಬಿ ಈ ಸನ್ಮಾನವನ್ನು ಸ್ವೀಕರಿಸಿದ್ದೇನೆ. ಭಗವಂತ ನನಗೆ ಆರೋಗ್ಯ ಕೊಡಲಿ ಅಂತ ನಿಮ್ಮೆಲ್ಲರಿಗೂ ನೀವು ಹಾರೈಸಬೇಕಾಗ್ತದೆ. ಯಾಕಂದ್ರೆ ನಾನು ರಂಗದಲ್ಲಿ ಇನ್ನೂ ದುಡಿಯಬೇಕು ಅಂತಾದ್ರೆ ನನಗೆ ಆ ರೀತಿಯಾದಂತಹ ಗುಣವನ್ನು ಪುನಃ ರೂಢಿಸಿದವರು ಸತೀಶಣ್ಣ. ರಂಗದಲ್ಲಿ ಪುನಃ ದುಡಿಯಬೇಕು ಅಂತ. ಹಾಗಾಗಿ ನಾನು ರಂಗದಲ್ಲಿ ಮುಂದುವರಿಯುವುದಕ್ಕೆ ಅರವತ್ತಾದಲ್ಲಿಗೆ ಮುಗಿಯುತ್ತದೆ ಅಂತಲ್ಲ, ಎಷ್ಟೋ ಮಂದಿಗಳು ಎಂಬತ್ತು ಎಂಬತ್ತೈದು ವರ್ಷದವರೆಗೂ ವೇಷ ಮಾಡಿ ರಂಗದಲ್ಲಿ ಮೆರೆದಂತಹ ಮಹನೀಯರಿದ್ದಾರೆ. ಆ ಕಾಲದ ಆರೋಗ್ಯ ಈಗಲ್ಲ, ನಿಮಗೆ ಗೊತ್ತಿದೆ. ಹಾಗಾಗಿ ನಾನು ಇನ್ನು ಮುಂದೆ ಈ ರಂಗದಲ್ಲಿ ಮುಂದುವರಿಬೇಕು ಅಂತಾದ್ರೆ ಕಲಾಪ್ರಿಯರಾದಂತಹ ನೀವೆಲ್ಲರೂ ನನಗೆ ಆರೋಗ್ಯ ಬರಲಿ ಎಂಬ ಹಾಗೆ ಮಹಾತಾಯಿಯಲ್ಲಿ ಪ್ರಾರ್ಥಿಸಿ ಅಂತ ಹೇಳ್ತಾ ಈ ಸನ್ಮಾನವನ್ನು ಸಂತೋಷದಲ್ಲಿ ಸ್ವೀಕರಿಸಿದ್ದೇನೆ. ಅಲ್ಲದೆ ಇನ್ನು ಮುಂದೆ ಇಂತಹ ಕಾರ್ಯಕ್ರಮಗಳು ನಿರಂತರವಾಗಿ ವಿದೇಶದಲ್ಲಿ ನಡೆಯಲಿ. ಈ ವೇದಿಕೆಯಲ್ಲಿ ಇನ್ನೂ ನನ್ನಂತಹ ಕಲಾವಿದರನ್ನು ಗುರುತಿಸಿ ಸನ್ಮಾನಿಸುವಂತಹ ಸೌಭಾಗ್ಯ ಶಕ್ತಿ ಆ ಮಹಾತಾಯಿ ಈ ದಿನೇಶಣ್ಣ ಹಾಗೂ ಅವರ ಬಳಗಕ್ಕೆ ನೀಡಲಿ ಎಂಬ ಹಾಗೆ ಹಾರೈಸುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ನಮೋ ನಮಃ. Yakshagana.
ಅಂತರಂಗದ ನುಡಿಗಳಿಗೆ ಸುಬ್ರಾಯ ಹೊಳ್ಳರಿಗೆ ನಾವು ಧನ್ಯವಾದಗಳನ್ನು ಸಲ್ಲಿಸುವ ಜೊತೆಗೆ ಅವರ ಅರವತ್ತನೇ ವರ್ಷದ ಹುಟ್ಟುಹಬ್ಬ ಅಂತ ಇವತ್ತು. ಹಾಗಾಗಿ ಒಂದು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೂಡ ಅವರಿಗೆ ನಾವು ಈ ವೇದಿಕೆಯಲ್ಲಿ ಅರ್ಪಿಸ್ತಾ ಇದ್ದೇವೆ. ಆ ಅವರಿಗೆ ಇನ್ನಷ್ಟು ಆರೋಗ್ಯವನ್ನ ಅವ್ರು ಹೇಳಿದ ಹಾಗೆ ಪಟ್ಲ ಅವರು ಮತ್ತೊಮ್ಮೆ ಕರೆತಂದು ಆ ಮೇಳದಲ್ಲಿ, ಪಾವಂಜೆ ಮೇಳದಲ್ಲಿ ಆ ಪ್ರಮುಖ ಪಾತ್ರಗಳ ಮೂಲಕ ಅವರು ರಂಜಿಸ್ತಾ ಇದ್ದಾರೆ. ಮತ್ತಷ್ಟು ಅವರಿಗೆ ಆರೋಗ್ಯವನ್ನ ಭಗವಂತ ಪ್ರಾಪ್ತಿ ಮಾಡಲಿ. ಸೊ ಮತ್ತೊಮ್ಮೆ ಆ ವೇದಿಕೆಯಲ್ಲಿ ಸನ್ಮಾನವನ್ನ ಸ್ವೀಕರಿಸಿದ ಸುಬ್ರಾಯ ಹೊಳ್ಳರಿಗೆ ನಾವು ಅಭಿನಂದನೆಗಳನ್ನ ಸಲ್ಲಿಸ್ತಾ.
ಕಲೆಯಿಂದ ಯಾರು ಕೆರಳ ಕೂಡದು, ಎಲ್ಲರೂ ಸಂತೋಷ ಹೊಂದಬೇಕು ತಾವರೆ ಹಾಗೆ. ಅವರ ಮನ ಕಮಲ ಅರಳಬೇಕು ಎಂಬ ಉದ್ದೇಶದಿಂದಲೇ ಕಲೆ ಇರುವಂಥದ್ದು. ಅಂತಹ ಕಲೆಯ ಮೂಲಕವಾಗಿ ಬಹಳ ದೂರದ ಊರಾದಂತಹ ಇಲ್ಲಿ, ನಮ್ಮ ದೇಶವೇ ಅಲ್ಲ ಮತ್ತೊಂದು ದೇಶ, ಈ ದೇಶದಲ್ಲಿ ಬಂದು ನೀವೆಲ್ಲರೂ ಉದ್ಯ ಉದ್ಯೋಗ ನಿಮಿತ್ತವಾಗಿ, ಉದರಂಭರಣ ನಿಮಿತ್ತವಾಗಿ ಆಗಮಿಸಿ ಇಲ್ಲಿ ನಮ್ಮದಾದಂತಹ ಈ ಕಲೆಯನ್ನು ಪ್ರಚುರಪಡಿಸುತ್ತಿದ್ದೀರಿ, ಅದರಲ್ಲಿ ಅಭ್ಯಸಿಸುತ್ತಾ ಕಾಲ ಕಳೆಯುತ್ತಿದ್ದೀರಿ. ನಿನ್ನೆಯ ಕಾರ್ಯಕ್ರಮ ನೋಡಿ ಮೊನ್ನೆಯ ಪ್ರಾಕ್ಟೀಸ್ನಲ್ಲೇ ನಾನು ಅರ್ಥ ಮಾಡಿದ್ದೇನೆ, ಮೇಳದ ಕಲಾವಿದರಿಗೆ ನೀವು ಏನೇನು ಕಡಿಮೆ ಅವರಲ್ಲ. ಮೇಳದ ಕಲಾವಿದರಲ್ಲಿ ಏನಾಗಿದೆ ಅಂದರೆ ಅಧ್ಯಯನದ ಕೊರತೆ ತುಂಬ ಉಂಟು. ಈಗ ಶೇಖರ್ ಸರಿಗೆ ಗೊತ್ತುಂಟದು, ನಾವು ಅದರ ಬಗ್ಗೆ ಹೇಳಿಯೇ ನಾವು ಸ್ವಲ್ಪ ವಿರೋಧಿಗಳಾದದ್ದು. ಯಾರು ಅಧ್ಯಯನದಲ್ಲಿಲ್ಲ, ಯಾರು ಹೇಳುವಂಥದ್ದನ್ನೇ ಹೇಳ್ತಾ ವರ್ಷಗಟ್ಟಲೆ ಕಳೆಯುವವರಿದ್ದಾರೆ. ಅದನ್ನೇ ಯಾಕೆ ಹೇಳಬೇಕು, ಬೇರೆ ಹೇಳಬಾರ್ದು ಎಂಬ ಚಿಂತನೆ ಕೂಡ ಅವರಿಗಿಲ್ಲ. ಮೊದಲವರು ಮಾಡಿದ ತಪ್ಪನ್ನು ಪುನಃ ಅದನ್ನೇ ಮುಂದುವರಿಸಿಕೊಂಡು ಹೋಗುವವರಿದ್ದಾರೆ. ಆದರೆ ಇಲ್ಲಿ ಶೇಖರಣ್ಣ ಬಂದದ್ದು ಕೇವಲ ಶೇಖರಣ್ಣ ಒಬ್ಬರಿದ್ರೆ ಸಾಲದಿಲ್ಲ, ಕಲಿಯುವಂತಹ ಹುಮ್ಮಸ್ಸು ನಿಮಗೂ ಬೇಕು. ಆಮೇಲೆ ತಂಡವನ್ನು ಕಟ್ಟಿ ಮುನ್ನಡೆಸುವಂಥ ಒಬ್ಬ ಸಮರ್ಥ ಬೇಕು. ದಿನೇಶಣ್ಣನ ಬಗ್ಗೆ ಹೇಳೋದು ನಾನು, ಅವರು ತಲೆ ಕೆಳಗಾಕಿ ಓದ್ತಾ ಇದ್ದಾರೆ, ನನ್ನ ಬಗ್ಗೆ ಪಾಣೀರ ಬಲ್ಲಿ ಅಂತ ಇರುವ ಉದ್ದೇಶ ಇರ್ಬೋದು ಅವರಿಗೆ. ನನಗೆ ನಿಜವಾಗಿ ಅವರನ್ನು ಹೊಗಳದ ನಿರ್ವಾಹ ಇಲ್ಲ. ಯಾಕಂದರೆ ತಂಡ ಕಟ್ಟುವುದು ದೊಡ್ಡ ಕಷ್ಟ ಅಲ್ಲ, ಕಟ್ಟಿದಂತಹ ತಂಡವನ್ನು ಮುಂದುವರಿಸುವಂಥದ್ದು. ಕಟ್ಟುವವರಿಲ್ಲ ಎಲ್ಲ ಕಡೆಯಲ್ಲಿ, ಕಟ್ಟಿದರೆ ಮುರಿಯುವವರು ಇರುವಂಥದ್ದು. ಆದರೆ ಮುರಿಯುವುದು ದೊಡ್ಡ ಕೆಲಸ ಅಲ್ಲ, ಸಣ್ಣ ಕೆಲಸ ಮುರಿಯುವಂಥದ್ದು. ಆ ತಂಡವನ್ನು ಮುಂದುವರಿಸುವಂಥದ್ದು, ಆ ಮುಂದುವರಿಸುವಂತಹ ನಾಯಕತ್ವ ಜೊತೆಗೆ ನಾಯಕತ್ವಕ್ಕೆ ಸಹಕಾರ ನೀಡುವಂಥ ನೀವೆಲ್ಲರೂ ಅವರ ಸದಸ್ಯರು, ಬಳಗದವರು, ನಿಮಗೆ ನಾನು ಎಷ್ಟು ಕೃತಜ್ಞತೆ ಹೇಳಿದರೂ ಸಾಲದು. ನನ್ನದಾದಂತಹ ಕಲಾ ಸೇವೆಯನ್ನು ಪರಿಗಣಿಸಿ ಈ ಊರಿನಲ್ಲಿ ಕರೆಸಿಕೊಂಡು ನನ್ನನ್ನು ಸನ್ಮಾನಿಸಿದಾಗ ನಾನು ನಿಜವಾಗಿಯೂ ಭಾವುಕನಾಗಿದ್ದೇನೆ. ಅಷ್ಟು ಸಂತೋಷಪಟ್ಟು ನನ್ನನ್ನು ನೋಡಿರ್ಬೋದು ನಿನ್ನೆ ನೀವು. ನಲವತ್ತು ನಲವತ್ತೆರಡು ವರ್ಷಗಳ ದೀರ್ಘ ಜೀವನದ ತಿರುಗಾಟ ನನ್ನದು. ತಿರುಗಾಟದಲ್ಲಿ ಸನ್ಮಾನಗಳಾಗಲಿಲ್ಲ ಅಂತಲ್ಲ, ಈ ರೀತಿಯ ಗೌರವ ನಾನು ಹೊಂದಲಿಲ್ಲ. ಅದಕ್ಕಾಗಿ ನಿಮಗೆಲ್ಲ ರೆಡಿ, ಕೈ ಮುಗಿದು ಬಿಡ್ತೇನೆ. ಸಂತೋಷ ಆಗಿದೆ ನನಗೆ.
ನಾನು ವಿಮಾನ ಏರಿ ಇಲ್ಲಿ ಇಳಿಯುವಲ್ಲಿವರೆಗೆ ಒಂದು ಭಯ ಇತ್ತು, ಹೊಸ ಊರಿಗೆ ಬರ್ತೇನೆ, ಏನಾಗುತ್ತದೆ, ಹೇಗಿರಬೇಕು, ಇನ್ನು ರೂಮಿನೊಳಗೆ ಒಂದು ಬಂಧನದಲ್ಲಿ ಕಾಲ ಕಳೀಬೇಕು ಅಂತ ಭಯ ಇತ್ತು ನನಗೆ. ಇಲ್ಲ, ನಾನು ನನ್ನ ಊರಿನಲ್ಲೇ ಇದ್ದೇನೆ, ನಾನು ನನ್ನ ದಕ್ಷಿಣ ಕನ್ನಡದಲ್ಲೇ ಇದ್ದೇನೆ ಅಂತ ನನಗೆ ಭರವಸೆ ಮೂಡಿಸಿದವರು ನೀವೆಲ್ಲ. ಊಟ, ಉಪಚಾರ ಇತ್ಯಾದಿ ಕ್ಷಣ ಕ್ಷಣಕ್ಕೆ ಎಂಚ ದಾನೆ ಬೋರ್ಡು ಎಂಚ ಕೇಳುವಂಥ ಒಂದು ಆ ಒಂದು ಮನೆಯವರ ಪ್ರೀತಿ, ಒಬ್ಬೊಬ್ಬರು ಒಬ್ಬೊಬ್ಬರು ಮನೆಗೆ ಕರ್ಕೊಂಡೋಗಿ ಮಾಡಿದ ಸತ್ಕಾರ ನಾನು ಮರೆಯಲು. ಈ ಅಕ್ಕಾಲ ಮನೆ ಅಷ್ಟು ಚಂದ ನೋಡಿದ್ದಾರೆ ನಮ್ಮನ್ನು, ಒಬ್ಬೊಬ್ಬರು ಒಬ್ಬೊಬ್ಬರು ಅಕ್ಕಂದಿರು. ನಾನು ಮನೆಯಲ್ಲಿದ್ದೇನೆ, ನನ್ನ ನಾಡಿನಲ್ಲಿದ್ದೇನೆ ಅಂತ ಭಾವನೆ ಮೂಡಿಸಿದಂಥ ನಿಮಗೆ ನಾನು ಕೃತಜ್ಞ. ಬಂದಂತ ನಮಗೆ ಇಲ್ಲಿ ಹಗಲು ಕೆಲಸ ಇಲ್ಲ, ಸುಮ್ಮನೆ ಕುಳಿತುಕೊಳ್ಬೇಕಾದ್ರೆ ಎಷ್ಟೋ ಒಳ್ಳೊಳ್ಳೆ ಪ್ರದ ಪ್ರದೇಶಗಳುಂಟು ನೋಡಲಿಕ್ಕೆ. ದಿನೇಶಣ್ಣ ಅವರದ್ದಾದಂತಹ ಕಾರ್ಯ ತತ್ಪರತೆಯಲ್ಲಿ ಇದ್ರೂ ಕೂಡ ನಮಗಾಗಿ ಒಬ್ಬ ಮಹನೀಯನನ್ನು ಕೊಟ್ಟರು, ರಮಾನಂದ. ನಾನು ನಿಜವಾಗಿ ಹೇಳುದು, ಪರಿಹಾಸ್ಯ ಕೇಳುವುದಲ್ಲ, ವಿನೋದ ಮಾಡ್ಲಿಕ್ಕೆ ಕುಶಾಲಕ್ಕೆ ಪಣ್ಪುಣ ಹತ್ತು ತಮಸ್ ಮಲ್ ಪೆರೆ ಪಣ್ಪುಣ ಹತ್ತು. ಎಷ್ಟು ಸಂತೋಷ ಕೊಟ್ರಂದ್ರೆ ಒಬ್ಬ ಮೇಳದ ಹಾಸ್ಯಗಾರನಾಗಿ. ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ಮಾಡಿದ್ದೀರಿ ನಿನ್ನೆ ನೀವು. ನಾನು ನಿರೀಕ್ಷೆ ಕೂಡ ಮಾಡಲಿಲ್ಲ. ನಮ್ಮ ಕಟೀಲು ದೇವರನ್ನೇ ಭರಿಸಿದ ಹಾಗೆ ಮಾಡಿದ್ದೀರಿ. ಅಷ್ಟು ಚಂದವಾಗಿ ವಿಧಿಪೂರ್ವಕವಾದಂತಹ ಪೂಜೆಯನ್ನು ಪೂರೈಸಿ ಕಾರ್ಯಕ್ರಮಗಳು ಮುಂದುವರಿಸಿ ರಂಗ ಚಟುವಟಿಕೆಗಳು ಯಾವುದೆಲ್ಲ ಉಂಟ ಪೂರ್ವರಂಗದ ಅದನ್ನೆಲ್ಲ ಮಾಡ್ತಾ ಇಂಥ ಪ್ರಕಾರಗಳೆಲ್ಲ ಊರಿನಲ್ಲಿ ಈಗ ಲುಪ್ತವಾಗ್ತಾ, ಅಂದರೆ ಕಾಣೆ ಆಗ್ತಾ ಉಂಟು. ಪೀಠಿಗೆ ಶ್ರೀವೇಶ ಒಂದು ಇರಬೇಕು ಬಹುಶಃ ಕಟೀಲಿನಲ್ಲಿ. ಆಮೇಲೆ ಅರ್ಧನಾರೀಶ್ವರ, ಸುಬ್ರಹ್ಮಣ್ಯ, ಕೋಡ ಇತ್ಯಾದಿ ಪಾತ್ರಗಳನ್ನೆಲ್ಲ ರಂಗದಲ್ಲಿ ತಂದು ಇದನ್ನೆಲ್ಲ ಮರುಕಳಿಸುವ ಹಾಗೆ ಊರಿನಲ್ಲಿ ಮರೆಯಾಗುವುದು ಪರ ಊರಿನಲ್ಲಿ ಈ ನಾಡಿನಲ್ಲಿ ಕಾಣ್ತಾ ಉಂಟು. ಕಾರಣ ಇವರು ಶೇಖರಣ್ಣ. ಮತ್ತೊಬ್ಬ ನನ್ನ ಆತ್ಮೀಯನಾದ ಸವಿನಯ, ಉತ್ತಮ ಮದ್ದಗಾರ ಅವನು. ಅವನಿಗೆ ನಾನು ನನ್ನ ತುಂಬ ಚಿಕ್ಕವನಾದ್ರಿಂದ ಅವ ಅಂತ ಹೇಳೋದು. ಅವ ಆಳ್ವಾಸಿನಲ್ಲಿ ಇರುವಂಥ ಕಾಲಕ್ಕೆ ಎಷ್ಟೋ ಕಾರ್ಯಕ್ರಮಗಳಿಗೆ ನಾನು ಜಡ್ಜಾಗಿ ಹೋಗಿದ್ದೆ. ನನಗೆ ಅವನ ಲಯ, ಸಾಹಿತ್ಯಗಳು ಇದೆಲ್ಲ ಅತ್ಯಂತ ಖುಷಿ. ಹಾಗಾಗಿ ಇವರು ಹೇಳುವಂಥ ಪೂರ್ವರಂಗ ಇವರಿಗೆ ಕುಣಿದು ಮಾಡಬಹುದಷ್ಟೇ, ಆದರೆ ಅದಕ್ಕೆ ಹಿಮ್ಮೇಳ ಬಾರಿಸಲಿಕ್ಕೆ ಅವನೇ ಆಗಬೇಕು. ಹಾಗಾಗಿ ಅವನ ಹಿಮ್ಮೇಳ ಜೊತೆಗೆ ಶೇಖರಣದಾದಂತಹ ಒಂದು ಪರಿಶ್ರಮ ಇದನ್ನೆಲ್ಲ ಹೊಂದಿ ಪ್ರತಿಯೊಬ್ಬರು ಒಬ್ಬೊಬ್ಬ ಒಬ್ಬೊಬ್ಬ ಕಲಾವಿದರು, ನೀವು ಮೇಳದ ಕಲಾವಿದರಿಗಿಂತ ಕಡಿಮೆ ಅಲ್ಲ, ಎಲ್ಲರೂ ಅಧ್ಯಯನದಲ್ಲಿದ್ದೀರಿ. ಹಾಗೆ ಅಂತ ಹೊಗಳಿದರಿಗೆ ನಿಲ್ಲಿಸಬೇಡಿ, ಮುಂದುವರಿಸಿ, ಇನ್ನೂ ಚಂದ ಮಾಡಿ. ಕಾರ್ಯಕ್ರಮ ಗಿರೀಶಣ್ಣನಂಥವರಿದ್ದಾರೆ, ಅವರೆಲ್ಲ ಮೊದಲು ತಿರುಗಾಟ ಮಾಡಿ ವೇಷ ಮಾಡಿದವರು, ಅನುಭವ ಇದ್ದವರು. ಪ್ರತಿಯೊಬ್ಬರು ಒಳ್ಳೆಯ ಲಯಜ್ಞಾನವನ್ನು ಹೊಂದಿ ಕಾರ್ಯಕ್ರಮವನ್ನು ಬಹಳ ಸೊಗಸಾಗಿ ಊರಿನಲ್ಲಿ ಆಗುವಂಥ ಆಟಗಳಿಂತಲೂ ಅದ್ಧೂರಿಯಾಗಿ ಆ ಬೆಳ್ಳಿಯ ಕಿರೀಟ, ಬೆಳ್ಳಿಯ ಚಕ್ರ ಇದೆಲ್ಲ ಕೊಂಡು ಹೋಗುವ ನನಗೆ ನಿಜವಾಗಿ ನಾನು ಮೊದಲು ಕಟೀಲು ಮೇಳದಲ್ಲಿ ಮೆರವಣಿಗೆಗೆ ಹೋದ ನೆನಪಾಯಿತು. ಅಷ್ಟು ಸಂತೋಷ ಆಗಿದೆ. ಸುಮ್ಮನೆ ಇಲ್ಲಿಂದ ಹೇಳುವ ಮಾತಲ್ಲ, ನಾನು ಅಂತರಂಗದಿಂದ ಹೇಳುವ ಮಾತು. ನಾನು ಬಂದಿದ್ದೆ ಮೆರವಣಿಗೆಗೆ ದಿನೇಶ ದಿನೇಶಣ್ಣನ ಜೊತೆಗೆ. ಹಾಗಾಗಿ ಸಂತೋಷ ಪಟ್ಟೆ. ಇದನ್ನೆಲ್ಲ ಲೋಕವೇ ನೋಡಿತಂತೆ. ಹಾಗಾಗಿ ನನ್ನ ಜೀವನವೊಂದು ಇದು Yakshagana ಸೇವೆ ಮಾಡಿದಕ್ಕೆ ಸಾರ್ಥಕವಾಯಿತು ಎಂಬಂತಹ ಭಾವ ತಾಳ್ತಾ ಇದ್ದೇನೆ. ನೀವೆಲ್ಲರೂ ನನ್ನ ಬಂಧುಗಳು, ಯಕ್ಷ ಬಂಧುಗಳು. ನನ್ನ ನಿಜ ಬಂಧುಗಳಿಗಿಂತಲೂ ಅಧಿಕವಾಗಿ ನಾನು ಪ್ರೀತಿಸಿದ್ದು ಯಕ್ಷಗಾನವನ್ನು. ಯಾರು ಪ್ರೀತಿ ಮಾಡ್ತಾರೆ, ನಾನು ಯಾವ ಕಲಾ ಸರಸ್ವತಿಯ ಸೇವೆ ಮಾಡ್ತಾ ಇದ್ದೇನೋ ಅಂತಹ ಕಲಾ ಸರಸ್ವತಿಯನ್ನು ಯಾರು ಪ್ರೀತಿಸಿ ಅದರಲ್ಲಿ ತೊಡಗಿಸಿಕೊಳ್ತಾರೆ, ಕೇವಲ ವೇಷ ಮಾಡುವುದು ಮತ್ತೊಂದಲ್ಲ, ಅದನ್ನು ಪ್ರೀತಿ ಮಾಡುವವರು ಅವರನ್ನೇ ನನ್ನ ಬಂಧುಗಳು ಅಂತ ಕೊಂಡಾಡಿದವ ನಾನು. ನನ್ನ ಬಂಧುಗಳು ಕೂಡ ನನ್ನ ಅಷ್ಟು ಚಂದ ನೋಡಲಿಲ್ಲ. ಹಾಗಾಗಿ ನನ್ನ ಬಂಧುಗಳು, ಯಕ್ಷ ಬಂಧುಗಳು, ನೀವೆಲ್ಲರೂ ಈ ಊರಿನಲ್ಲಿದ್ದ ಕಾರ್ಯವನ್ನು, ಈ ಯಕ್ಷಕಲಾ ಸೇವೆಯನ್ನು ಮುಂದುವರಿಸಿ, ಇದರ ಜೊತೆಗೆ ಹೀಗೆ ಮಾಡ್ತಾ ಇದ್ದಾಗೆ ಮುಂದುವರಿಯಿರಿ. ಅದಕ್ಕೆ ಭಗವತಿ ಮಹಾತಾಯಿ ಪ್ರಣವಾಕ್ಷರ ಪ್ರತಿಪಾದ್ಯೆಯಾದಂತಹ ಕಟೀಲು ಮಹಾತಾಯಿ ಅನುಗ್ರಹಿಸಲಿ. ಒಳ್ಳೆ ಉತ್ತಮ ಕಲಾವಿದರಾಗಿರಿ, ಸಂಸ್ಕಾರ ಹೊಂದಿರಿ, ಪುರಾಣದ ಜ್ಞಾನವನ್ನು ಪಡೆದು ಇದೆಲ್ಲ ಲೋಕ ಮೆಚ್ಚುವಂಥ ಒಂದು ಸಂಘ ನಿಮ್ಮ ಈ ದುಬೈ ಸಂಘ ಅಂತ ಲೋಕದಲ್ಲಿ ಹೇಳಲಿ ಅಂತ ಹಾರೈಸುತ್ತಾ, ನನ್ನನ್ನು ಸನ್ಮಾನಿಸಿದ್ದಕ್ಕೆ, ನನಗೆ ಬಂಗಾರದ ಪದಕ ಕೊಟ್ಟದಕ್ಕೆ ಅತ್ಯಂತ ಕೃತಜ್ಞ ಅಂತ ನಿಮ್ಮ ಮುಂದೆ ಹೇಳ್ತಾ ಬಹಳ ಸಂತೋಷದಲ್ಲಿ ಸ್ವೀಕರಿಸಿದ್ದೇನೆ. ಸಭೆಯ ಮುಂದೆ, ಸಮಾಜದ ಮುಂದೆ, ಲೋಕದ ಮುಂದೆ ನನ್ನನ್ನು ಕಲಾವಿದ ಅಂತ ನೀವೆಲ್ಲರೂ ಅಂಗೀಕರಿಸಿದ್ದಕ್ಕೆ ನಾನು ಈ ಸಾರ್ಥಕವಾದಂತಹ ತಿರುಗಾಟದಲ್ಲಿ ಸಂತೋಷ ಹೊಂದಿದ್ದೇನೆ. ಇದು ಹೃದಯ ತುಂಬಿ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಉತ್ತಮ ಕವಿಗಳಾಗಿದ್ದಂಥ ಅಮೃತ ಸೋಮೇಶ್ವರರು ಬರೆದಂಥ ಒಂದು ಪದ್ಯ ನೆನಪಾಗುತ್ತದೆ. ಆ ಹಾಡನ್ನು ಹೇಳಿ ನಾನು ಮುಗಿಸ್ತೇನೆ. ಸತ್ಯದೈವತ ಕೆರಗಿ, ಸತ್ಯದೈವತ ಕೆರಗಿ ಹಿರಿತನ ಹೊತ್ತ ಸಕಲರಿಗೆ ಅಭಿನಮಿಸಿ, ಹಿರಿತನವನ್ನು ಹೊತ್ತಂತಹ ಸಕಲರಿಗೆ ಅಭಿನಮಿಸಿ, ನಿತ್ಯ ನೂತನ ಯಕ್ಷಗಾನಾಂಬಿಕೆಯ ಕೊಂಡಾಡಿ, ಕಲೆಯನ್ನೇ ಧರ್ಮವೆನಿಸುತ್ತ ಆದರಿಸುವಂತಹ ಸುಕಲಾಸಕ್ತರಿಗೆ ತಲೆಬಾಗಿ ಹಾಡುವೇಲಿ ಕಥಾಮೃತವ ಅಂತ ಹೇಳಿದರು. ನಾನು ಹಾಡಲಿಕ್ಕಿಲ್ಲ, ಸಂತೋಷ ಪಡ್ತೇನೆ. ಕೈ ಮುಗಿದು ನಿಮ್ಮೆಲ್ಲರಲ್ಲೂ ನನ್ನದಂತಹ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಯಕ್ಷಗಾನಂ ಗೆಲ್ಗೆ, ವಿಶ್ವಗಾನಂ Yakshagana.